ಹೋರಾಟ ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜೈ ಕಿಸಾನ್.
ಏಳನೇ ದಿನಕ್ಕೆ ಕಾಲಿಟ್ಟ ಈ ರೈತ ಹೋರಾಟ. ಆದರೆ ಯಾವ ಸರ್ಕಾರ, ಯಾವ ಮಂತ್ರಿಗಳು ಈ ಒಂದು ರೈತರು ಏಳು ದಿನಗಳ ಕಾಲ ಅಲ್ಲಲ್ಲೇ ಒಂದು ಧರಣಿ ಸತ್ಯಾಗ್ರಹ ಮಾಡಿ ಸಹ ಅವರಿಗೆ ಬೆಲೆ ಕೊಡುವ ಅಲ್ಲಲ್ಲೇ ಮಂತ್ರಿಗಳಾಯ್ತು, ಫ್ಯಾಕ್ಟ್ರಿ ಮಾಲಕರ ಯಾರೂ ಸಹ ಗುರ್ಲಾಪುರಕ್ಕೆ ಬಂದು ಅವರಿಗೆ ಬೆಂಬಲ ಬೆಲೆಯನ್ನು ಸೂಚಿಸಲಿಕ್ಕೆ ತಯಾರಿಲ್ಲ. ಅಂದ್ರೆ ಈಗ ನಾವು ಒಂದು ಹತ್ತು ಹದಿನೈದು ಮಿನಿಟ್ ಅಷ್ಟೇ ನಾವು ಬಿಸಿಲಲ್ಲಿ ಕುಳಿತು ಸಹ ನಮ್ಗೆ ಸಾಕಷ್ಟು ತೊಂದರೆ ಆಗತೈತಿ. ಅದೇ ರೀತಿ ಏಳು ದಿನಗಳ ಕಾಲ ರೈತರ ಯಾವ ರೀತಿ ಕಷ್ಟ ಒಂದು ಅನುಭವಿಸಿದರು, ಆ ಫ್ಯಾಕ್ಟ್ರಿ ಮಾಲಕರಿ ಮತ್ತು ನಮ್ಮ ಸಕ್ಕರೆ ಸಚಿವರಿಗೆ ಸರ್ಕಾರಕ್ಕೆ ಗೊತ್ತಾಗಬೇಕಾಯ್ತು. ಆದ್ರೆ ಸಹ ಇನ್ನೂ ಸಹ ಗೊತ್ತಾಗಿಲ್ಲ. ನಿನ್ನೆ ಸಹ ರಾಜ್ಯಾಧ್ಯಕ್ಷರು ಅವರಿಗೆ ಸಾಯಂಕಾಲ ಐದು ಗಂಟೆ ತನಕ ಡೆಡ್ ಲೈನ್ ಕೊಟ್ಟಿದ್ರು. ಅಕಸ್ಮಾತ್ ನೀವು ಐದು ಗಂಟೆ ತನಕ ಮಾಡ್ಲಿಲ್ಲ ಅಂದ್ರೆ ನನ್ನ ವಸ್ತಿ ಇಲ್ಲೇ ಇರ್ತೈತಿ ಅನ್ನೋ ರೀತಿ ಅವರ ಒಂದು ಆ, ಹೇಳಿಕೆ ಕೊಟ್ಟಿದ್ರು. ಆ ಸಲ ಆ ಮಾತಿಗೂ ಸಹ ಅವರು ಯಾವುದೇ ರೀತಿ ಈಗ ಸಹಕಾರ ಕೊಟ್ಟಿಲ್ಲ. ಕೂಡಿದಂತ ರಾಯಭಾಗದಲ್ಲಿ ವಿಶೇಷವಾಗಿ ಪಕ್ಷಾತೀತವಾಗಿ ಅಥವಾ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಸಂಘಟನೆಗಳು ಕೂಡಲಿಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಯಾಕಂದ್ರ ಯಾವುದೇ ಒಂದು ಸಂಘಟನೆ ಕಾರ್ಯಕ್ರಮ ಮಾಡುವಾಗ ಆ ಜಾತಿಯವರು ಮಾಡ್ತಾರೋ ಅಥವಾ ಆ ಪಕ್ಷದವರು ಮಾಡ್ತಾರೋ, ಆ ಸಂಘಟನೆದವರು ಮಾಡ್ತಾರೋ, ಆದ್ರೆ ಈಗ ಅನ್ನ ಹಾಕು ರೈತರ ಸಲುವಾಗಿ ನಾವೆಲ್ಲರೂ ಸಹ ರೈತರ ಮಕ್ಕಳ ಇದ್ದ ಕಾರಣ ನಾವೆಲ್ಲರೂ ಬೆಂಬಲ ಕೊಟ್ಟಿದ್ದೆವು. ಮತ್ತೊಮ್ಮೆ ಅವರಿಗೆ ಎಲ್ಲರಿಗೆ ಹೃತ್ಪೂರ್ವಕ ಧನ್ಯವಾದ ಹೇಳ್ತೇನೆ.